Rahul Gandhi ಅವರು ಚುನಾವಣಾ ಆಯೋಗದ ಮೇಲೆ ಮತಗಳ್ಳತನದ ಆರೋಪವನ್ನು ಇಂದು ಕೂಡ ಮುಂದುವರೆಸಿದರು. ಇವತ್ತು ವಿಜ್ಞಾನ ಭವನದಲ್ಲಿ ಕಾಂಗ್ರೆಸ್ಸಿಂದ ಒಂದು ಕಾರ್ಯಕ್ರಮ ಇತ್ತು. ಆ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಹೇಳ್ತಾರೆ, ಹದಿನೈದು ಕ್ಷೇತ್ರದಲ್ಲಿ ಅಕ್ರಮ ನಡೆಯದೆ ಪ್ರಾಮಾಣಿಕವಾಗಿ ಚುನಾವಣೆಗಳು ನಡೆದಿದ್ರೆ ಮೋದಿ ಪ್ರಧಾನಮಂತ್ರಿನೇ ಆಗ್ತಿರ್ಲಿಲ್ಲ ಅಂತ. ಕೆಲವೇ ದಿನಗಳಲ್ಲಿ ಆ ಅಕ್ರಮದ ದಾಖಲೆಗಳನ್ನು ಬಿಡುಗಡೆ ಮಾಡ್ತೀನಿ, ಈಗಾಗಲೇ ಭಾರತದಲ್ಲಿ ಚುನಾವಣಾ ವ್ಯವಸ್ಥೆನೇ ಸತ್ತು ಹೋಗಿದೆ ಅಂದರು. ಕಾಂಗ್ರೆಸ್ನ ರಾಷ್ಟ್ರೀಯ ವಾರ್ಷಿಕ ಕಾನೂನು ಸಮಾವೇಶ ನಡೀತಿವತ್ತು ವಿಜ್ಞಾನ ಭವನದಲ್ಲಿ, ದೆಹಲಿಯ ವಿಜ್ಞಾನ ಭವನದಲ್ಲಿ. ಅಲ್ಲಿ ಮಾತಾಡ್ತಾ ಇದ್ರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತಾಡಿದ್ದಾರೆ, ಮೋದಿಯ ವಿರುದ್ಧ ವಾಗ್ದಾಳಿ, ಪ್ರಧಾನಮಂತ್ರಿಗಳ ವಿರುದ್ಧದ ವಾಗ್ದಾಳಿ. ರಾಹುಲ್ ಗಾಂಧಿ ಅವರು ಏನು ಮಾಡಿದ್ರು ಕೇಳಿಸ್ಕೊಳ್ಳಿ.
Truth, my friends, is that the election system in India is already dead. Please remember one thing. The Prime Minister of India is the Prime Minister of India with a very slim majority. If ten, fifteen seats were rigged, and we suspect actually the number is much closer to seventy, eighty, hundred. If fifteen seats were rigged, he would not be the Prime Minister of India. And we are going to prove to you, we are going to prove to you in the coming few days, we are going to prove to you without any doubt in the coming few days how a Lok Sabha election can be rigged and was rigged. It's very clear that the institution that holds this, that protects this, that holds this, that defends this, has been obliterated and taken over.
ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಮಾತಾಡಿದ್ರು. ರಾಹುಲ್ ಗಾಂಧಿ ಅವರು ಹೇಳಿದ್ದು, ಚುನಾವಣಾ ಅಕ್ರಮದ ದಾಖಲೆಗಳು ನಮ್ಮ ಹತ್ರ ಎಂಥವಿದಾವೆ ಅಂದರೆ ಅಟಮ್ ಬಾಂಬ್ ಇದ್ದಂಗಿದಾವವು, ಅದು ಸ್ಫೋಟಗೊಂಡ್ರೆ ಎಲೆಕ್ಷನ್ ಕಮಿಷನ್ನೇ ಇರೋದಿಲ್ಲ. ರಾಹುಲ್ ಗಾಂಧಿಯವರ ಮಾತಾಗಿತ್ತು. ಅದಕ್ಕೆ ರಾಜನಾಥ್ ಸಿಂಗ್ ಹೇಳ್ತಾ ಇದ್ದಾರೆ, ಅಟಮ್ ಬಾಂಬ್ ಇಟ್ಕೊಂಡು ಸಿಡಿಸೋದಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ, ಸಿಡಿಸ್ಬಿಡಿ ಅದನ್ನು ಅಂತ. ಕೇಳಿಸ್ಕೊಳ್ಳಿ.
कल नेता प्रतिपक्ष ने फिर से एक अनर्गल बयान दिया है और उन्होंने कहा है कि चुनाव आयोग द्वारा वोट चोरी को लेकर उन्होंने सबूतों का एटम बम तैयार किया है, जो उनके पास है और किसी के पास नहीं है। ऐसा एटम बम उन्होंने तैयार किया है जो कि वह केवल उनके पास है और किसी के पास नहीं है। मैं राहुल जी से कहना चाहूंगा बहुत विनम्रता के साथ, अगर आपके पास सबूतों का एटम बम है तो उसका परीक्षण तुरंत कर डालिए, एटॉमिक टेस्ट तुरंत हो जाना चाहिए। सारे सबूत जनता के सामने रखिए, सारे सबूत जनता के सामने रखिए। मगर सच्चाई यह है कि उनके पास न कोई तथ्य है न सबूत है। सनसनीखेज बातें करना उनकी पुरानी आदत है।
साथियों, आप लोगों को संभवतः यह याद भी होगा कि इसके पहले भी राहुल गांधी जी ने इस तरह का बयान दिया था और जिस दिन वो बोलेंगे भूचाल आ जाएगा। एक बार और बयान दिया था उन्होंने, जिस दिन मैं बोलूंगा उस दिन भूचाल आ जाएगा। जब वो बोले तो खोदा पहाड़ निकली चूहिया। मैं तो राहुल जी से यही कहूंगा कि जल्दी से जल्दी एटम बम फोड़ दीजिए, विलंब मत कीजिए, बस अपने आप को संतुलित और सुरक्षित रखिए। साथियों।
ಇದೇ ಭಾಷಣದಲ್ಲಿ ಲೋಕಸಭಾ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಇನ್ನೂ ಒಂದು ಮಾತನ್ನು ಹೇಳಿದರು. ಕೃಷಿ ಕಾನೂನುಗಳು, ಕೇಂದ್ರ ಸರ್ಕಾರ ತಂದಿದ್ದ ಕೃಷಿ ಕಾನೂನುಗಳನ್ನು ವಿರೋಧಿಸಿ ನಾವು ಹೋರಾಟ ಮಾಡ್ತಾ ಇದ್ದಾಗ ನನ್ನನ್ನು ಹೆದರಿಸೋದಕ್ಕೆ ಅರುಣ್ ಜೇಟ್ಲಿ ಅವರನ್ನು ಕಳಿಸಲಾಗಿತ್ತು ಅಂತ. ಅರುಣ್ ಜೇಟ್ಲಿ ಅವರನ್ನು ಕಳಿಸಲಾಗಿತ್ತು ಅಂದರೆ ಒಂದು ರೀತಿ ಧಮಕಿ ಕೊಡಿಸಿದ್ರು ನನಗೆ ಅನ್ನೋ ಥರದ ಆರೋಪ ಇದು. ಧಮಕಿ ಕೊಡಿಸಿದ್ರು ನನಗೆ ಅನ್ನೋ ಥರದ್ದು. ಅರುಣ್ ಜೇಟ್ಲಿ ಅವರು ಹೇಳಿದ್ರಂತೆ, ನಿಮಗೆ ಗೊತ್ತಾ, ನೀವು ಇದೇ ಹಾದಿಯಲ್ಲಿ ಮುಂದುವರೆದ್ರೆ, ಸರ್ಕಾರನ ವಿರೋಧಿಸಿದ್ರೆ, ಕೃಷಿ ಕಾನೂನುಗಳ ವಿರುದ್ಧ ಹೋರಾಟ ಮಾಡಿದ್ರೆ ನಿಮ್ಮ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗತ್ತೆ ಅಂತ ಅರುಣ್ ಜೇಟ್ಲಿ ನನಗೆ ಹೇಳಿದ್ರು. ನಾನು ಒಂದು ಸಲ ಅವರ ಕಡೆ ನೋಡಿ, ನೀವು ಯಾರ ಜೊತೆಗೆ ಮಾತಾಡ್ತಿದ್ದೀರಿ ಗೊತ್ತಿದೆಯಾ? ನೀವು ಯಾರ ಜೊತೆ ಮಾತಾಡ್ತಿದ್ದೀರಿ ಅನ್ನೋದು ನಿಮಗೆ ಗೊತ್ತಿಲ್ಲ ಅನ್ಸತ್ತೆ. ನಿಮಗೇನಾದರೂ ಐಡಿಯಾ ಇದೆಯಾ ನೀವು ಯಾರ ಜೊತೆ ಮಾತಾಡ್ತಿದ್ದೀರಿ ಅನ್ನೋದು? ನಾವು ಕಾಂಗ್ರೆಸ್ನವರು, ನಾವು ಹೇಡಿಗಳಲ್ಲ, ನಾವು ಬಗ್ಗೋರಲ್ಲ. ಬ್ರಿಟಿಷರು ಅವರ ಮಹಾಶಕ್ತಿ ಬಳಸಿದ್ರು ನಮ್ಮನ್ನು ಬಗ್ಸೋದಕ್ಕೆ ಸಾಧ್ಯ ಆಗಿಲ್ಲ. ನೀವ್ಯಾರು ನಮ್ಮನ್ನು ಹೆದರಿಸೋರು ಅಂತ ಕೇಳಿದೆ ನಾನು ಅರುಣ್ ಜೇಟ್ಲಿ ಅವರಿಗೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಅದನ್ನೊಂದ್ಸಲ ಕೇಳಿಸ್ಕೊಳ್ಳಿ.
You know, I, I remember when I was fighting the farm laws, and he's not here anymore, so really I shouldn't say it, but I will. And Arun Jaitley ji was sent to me to threaten me. And he said, you know, if you carry on down this path, opposing the government, fighting us on the farm laws, we will have to act against you. I looked at him and said, I, didn't, I don't think you know who you're talking to. I don't think you have an idea who you're talking to. Because we are Congress people. We're not cowards. We're not gonna bend. The British couldn't bend us. The superpower couldn't bend us. Who the hell are you?
ಇದಕ್ಕೆ ಅರುಣ್ ಜೇಟ್ಲಿ ಅವರ ಪುತ್ರ ರೋಹನ್ ಜೇಟ್ಲಿ ಟ್ವೀಟ್ ಮಾಡಿದ್ದಾರೆ. ರೋಹನ್ ಜೇಟ್ಲಿ, ಅರುಣ್ ಜೇಟ್ಲಿ ಅವರ ಮಗ, ನನ್ನ ತಂದೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಮೃತಪಟ್ಟರು, ತೀರ್ಕೊಂಡ್ರು ಅನ್ನೋದನ್ನು ನೆನಪಿಸುವುದಕ್ಕೆ ಬಯಸ್ತೀನಿ ರಾಹುಲ್ ಗಾಂಧಿ ಅವರಿಗೆ. ಕೇಂದ್ರ ಸರ್ಕಾರ ಕೃಷಿ ಕಾನೂನುಗಳನ್ನು ಎರಡು ಸಾವಿರದ ಇಪ್ಪತ್ತರಲ್ಲಿ ತಂತು.
ಯಾರನ್ನೂ ಬೆದರಿಸುವುದು ನನ್ನ ತಂದೆಯ ಸ್ವಭಾವ ಆಗಿರಲಿಲ್ಲ. ಅವರು ಕಟ್ಟಾ ಪ್ರಜಾಪ್ರಭುತ್ವವಾದಿಯಾಗಿದ್ದರು, ಮುಕ್ತ ಚರ್ಚೆಗೆ ಆದ್ಯತೆ ಕೊಡ್ತಾ ಇದ್ರು. ಯಾರೇ ಆದರೂ ನಮ್ಮ ತಂದೆ ಅವರನ್ನು ಮುಕ್ತ ಚರ್ಚೆಗೆ ಆಹ್ವಾನಿಸ್ತಾ ಇದ್ರು. ರಾಹುಲ್ ಗಾಂಧೀಜಿ ಅಗಲಿದವರ ಬಗ್ಗೆ ಮಾತನಾಡುವ ಸಮಯದಲ್ಲಿ ಜಾಗರೂಕರಾಗಿರಿ. ನೀವು ಪರಿಕ್ಕರ್ ಅವರ ಜೊತೆಗೆ ಇಂಥದ್ದೇ ಪ್ರಯತ್ನ ಮಾಡಿದ್ರಿ. ಪರಿಕ್ಕರ್ ಕೊನೆ ದಿನ ಕೆಟ್ಟದಾಗಿದೆ ಎಂಬುದನ್ನು ರಾಜಕೀಯಗೊಳಿಸಿದ್ರಿ ಅಂತ. ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಅರುಣ್ ಜೇಟ್ಲಿ ಅವರು ತೀರ್ಕೊಂಡಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ಕೃಷಿ ಕಾನೂನುಗಳನ್ನು ಸಂಸತ್ತಿನಲ್ಲಿ ಪರಿಚಯಿಸಲಾಯಿತು. ನನ್ನ ತಂದೆ ನಿಮ್ಮ ಹತ್ರ ಬಂದು ಧಮಕಿ ಹಾಕೋದಕ್ಕೆ, ಹೆದರಿಸೋದಕ್ಕೆ ಹೆಂಗೆ ಸಾಧ್ಯ ಅಂತ ಅವರ ಪುತ್ರ ಕೇಳ್ತಾ ಇದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತು ಆಗಸ್ಟ್ ಇಪ್ಪತ್ನಾಲ್ಕನೇ ತಾರೀಕು ಅರುಣ್ ಜೇಟ್ಲಿ ಅವರು ಸ್ವರ್ಗಸ್ಥರಾದರು. ಆಗಸ್ಟ್ ಇಪ್ಪತ್ನಾಲ್ಕು ಎರಡು ಸಾವಿರದ ಹತ್ತೊಂಬತ್ತು. ಜೂನ್ ಮೂರು ಎರಡು ಸಾವಿರದ ಇಪ್ಪತ್ತಕ್ಕೆ ಕೇಂದ್ರ ಸರ್ಕಾರ ಕೃಷಿ ಕಾನೂನುಗಳನ್ನು ಸಂಪುಟಕ್ಕೆ ತಂತು. ಸಂಪುಟಕ್ಕೆ ತಂದಿದ್ದು ಎರಡು ಸಾವಿರದ ಇಪ್ಪತ್ತು ಜೂನ್ ಮೂ ಜೂನ್ ಮೂರನೇ ತಾರೀಕು. ಕೃಷಿ ಕಾನೂನುಗಳನ್ನು ಸಂಸತ್ತಿನಲ್ಲಿ ಜಾರಿ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತು ಸೆಪ್ಟೆಂಬರ್ನಲ್ಲಿ. ಹೆಂಗಿದ್ದಾಗ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಮೃತಪಟ್ಟ ಅರುಣ್ ಜೇಟ್ಲಿ ಅವರು ಬಂದು ನೀವು ಹೋರಾಟ ಮಾಡಬೇಡಿ ಅಂತ ಧಮಕಿ ಹಾಕೋದಕ್ಕೆ ಹೆಂಗೆ ಸಾಧ್ಯ ಇತ್ತು ಅಂತ. ಮನೋಹರ್ ಪರಿಕ್ ಅವರು ಪರಿಕರ್ ಅವರು ತೀರ್ಕೊಂಡ್ರು. ಅದಾದ ನಂತರ ರಫೇಲ್ ಖರೀದಿಯಲ್ಲಿ ಹಗರಣ ಆಗಿತ್ತು, ಅದರಲ್ಲಿ ಪರಿಕ್ಕರ್ ಅವರ ಪಾತ್ರ ಇತ್ತು ಅಂತ ಕಾಂಗ್ರೆಸ್ನವರು ಮಾತಾಡಿದರು. ಅದನ್ನು ಕೂಡ ಇವರು ಟ್ವೀಟ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರು ಕೇಳ್ತಾರೆ, ಪ್ರಧಾನಿ ನರೇಂದ್ರ ಮೋದಿ ಯಾಕೆ ಅಧಿವೇಶನದೊಳಗೆ ಬಂದು ಕೂತ್ಕೊಳ್ಳೋದಿಲ್ಲ? ತಮ್ಮ ರೂಮ್ನಲ್ಲಿ ಕೂತ್ಕೊಂಡು ಟಿ ವಿ ನೋಡ್ತಿರ್ತಾರೆ. ಅಧಿವೇಶನಕ್ಕೆ ಬಂದು ಕೂತ್ಕೊಂಡು ಏನಾಗ್ತಿದೆ ಅನ್ನೋದನ್ನು ನೋಡಬೇಕು. ಜೊತೆಗೆ ಮತ ಕಳ್ಳತನದ ಆರೋಪವನ್ನು ಇವರು ಕೂಡ ಪ್ರಸ್ತಾಪಿಸಿದ್ರು. ಕರ್ನಾಟಕದ ನಮ್ಮ ಸೆಂಟ್ರಲ್ ಕ್ಷೇತ್ರದಲ್ಲಿ ಎಂ ಪಿ ಚುನಾವಣೆ ನಡೀತು, ವೋಟರ್ಸ್ ಹೆಂಗೆ ಬದಲಾದರು? ಹತ್ತತ್ತು ರೂಮ್ನಲ್ಲಿ ತೊಂಬತ್ತು ಮತದಾರರಿದ್ದಾರೆ. ಮಹಾರಾಷ್ಟ್ರದಲ್ಲಿ ಒಂದೇ ಹಾಸ್ಟೆಲ್ನಲ್ಲಿ ಒಂಬತ್ತು ಸಾವಿರ ಮತದಾರರಿರೋದಕ್ಕೆ ಹೆಂಗೆ ಸಾಧ್ಯ? ಇದು ಚುನಾವಣಾ ಆಯೋಗವೋ ಅಥವಾ ಸರ್ಕಾರದ ಕೈಗೊಂಬೆನೋ ಅಂತ ಮಲ್ಲಿಕಾರ್ಜುನ ಖರ್ಗೆ ಅವರು ಮಾತಾಡಿದ್ದು ಕೇಳಿಸ್ಕೊಳ್ಳಿ.
हर जगह वोटिंग का रिवाइवल करने का चल रहा है और खास करके इसका मुहिम भी राहुल गांधी जी ने उठाया कि जो अभी उन्होंने बहुत अच्छी ढंग से आपको समझाया, जैसा कि महाराष्ट्र में क्या हुआ, कर्नाटक में हमारे सेंट्रल कॉन्स्टिट्यूंसी में एमपी का जो चुनाव हुआ, जिसके वोटर्स कैसे बदले गए, दस बाय दस के घर में रूम में अगर नब्बे लोगों का वोटर लिस्ट होता है और महाराष्ट्र में एक हॉस्टल में अगर नौ हजार वोटर्स होते हैं तो आप समझिए ये क्या इलेक्शन कमीशन है, क्या ये कठपुतली मोदी जी की कठपुतली है। आप देखिए, हमारे मोदी साहब तो वहीं बैठे रहते, टीवी देखते रहते अपने रूम में, लेकिन पार्लियामेंट में कदम नहीं रखते। क्या समझ में नहीं आया मेरे को। अरे आप टीवी वहां देखने के या अंदर आके विजुअल ये फिजिकल देखो ना, वो देखने को तैयार नहीं। उनको क्या डर है मेरे को समझ में नहीं है। आप निडर हो ना, ठीक है, हमारा देश का नेता निडर होना चाहिए। अपने गौर किया होगा, संसद में विपक्षी सांसदों को तो एक तरफ बोलने नहीं देते, सरकार राज्यसभा में उपराष्ट्रपति के माध्यम से पहले के, अभी ये भी जरा इनको देखना पड़ता, लेकिन सांसदों को आवाज दबा रही है, रिकॉर्ड सांसदों को सस्पेंड किया जा रहा है। बीजेपी और मोदी जी बहुत खुश थे जब पहले के चेयरमैन थे हमारे, वो जब हमको बाहर निकालते थे, दबा देते थे, कुछ कुछ हमारे खिलाफ बोलते थे और सस्पेंड करें, ये सब कौन किया? ये चेयरमैन नहीं किया। लेकिन एक दिन उनको एहसास हुआ, उनकी कॉन्स्टिट्यूशन के मुताबिक उनकी अहमियत क्या है, ये एहसास हुआ। उन्होंने उन्हें लगा कि वो इंडिपेंडेंट इंस्टीट्यूशन है, मेरा भी कुछ है, ये समझने वो लगे। उनका कार्यकाल इतिहास में दर्ज होगा और आगे याद किया जाएगा। तो वो स्वतंत्र होकर बात करने लगे। जब वो स्वतंत्र होकर बात करने लगे, वो रूल्स के तहत अपने आप को असर्ट करने लगे। उन्होंने इलाहाबाद जज शेखर यादव और जज यशवंत वर्मा के इम्पीचमेंट का मोशन स्वीकार करने के बाद बाद में इनको ऐसा लगा ये वीपी, ये चेयरमैन हमारे हाथ में रहने वाला नहीं है, ये सब हमारे खिलाफ जाने वाला है, इसको पहले निकालो। तो उन्होंने उनको थ्रेट किया, या तो तुम विड्रॉ करो जो एडमिट किए हैं मोशन, या तो विड्रॉ करो या तो आप रेसिग्नेशन दो। तब ये धमकी देने के बाद उन्होंने कहा मैं विड्रॉ तो नहीं करता, मैं रिसिग्नेशन देता हूं। तो उन्होंने रिसिग्नेशन।
ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರಿಗೆ ಧಮಕಿ ಹಾಕಲಾಗಿತ್ತು ಅನ್ನುವುದು ಎ I C C ಅಧ್ಯಕ್ಷರ ಆರೋಪ ಆಗಿತ್ತು. ಇನ್ನು ಐದನೇ ತಾರೀಕು ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ ಖರ್ಗೆ ಅವರೆಲ್ಲ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿನಲ್ಲಿ ಮತಗಳ್ಳತನ ನಡೆದಿದೆ ಅನ್ನುವುದು ಅವರ ಅವರ ಆರೋಪ. ಮೊದಲು ಪಾದಯಾತ್ರೆ ಮಾಡಬೇಕು ಅನ್ನೋ ಪ್ಲ್ಯಾನ್ ಇತ್ತು. ಬಿ ಜೆ ಪಿಯವರು ಖ್ಯಾತೆ ತೆಗೆದ್ರು ಅದಕ್ಕೆ. ಇದು ಯಾವುದಕ್ಕೂ ಪರ್ಮಿಷನ್ ಇಲ್ಲ ಅಂತ ಹೈಕೋರ್ಟ್ ಹೇಳಿಬಿಟ್ಟಿದೆ. ಯಾರು ಏನೇ ಪ್ರತಿಭಟನೆ ಮಾಡೋದಿದ್ರೂ ಫ್ರೀಡಮ್ ಪಾರ್ಕ್ನಲ್ಲಿ ಮಾಡಬೇಕು ಅಂತ. ಸೊ ಈಗ ಫ್ರೀಡಮ್ ಪಾರ್ಕ್ನಲ್ಲಿ ಪ್ರತಿಭಟನೆ ಅಂತ ಡಿಸೈಡ್ ಆಗಿದೆ. ಇದೊಂಥರ ಚುನಾವಣಾ ಆಯೋಗದ ವಿರುದ್ಧ ರಣಕಹಳೆ ಇದ್ದಂಗೆ. ಫ್ರೀಡಮ್ ಪಾರ್ಕ್ನಲ್ಲಿ ತಯಾರಿಗಳು ಶುರುವಾಗಿದ್ದಾವೆ. ಐದನೇ ತಾರೀಕು, ಇನ್ನು ಮೂರು ದಿನಗಳ ನಂತರ ವಿಧಾನಸೌಧದ ಮುಂದೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಬಿ ಜೆ ಪಿಯ ಸಂಸದರು ಶಾಸಕರು ಒಂದು ಮನವಿ ಕೊಟ್ಟಿದ್ರು. ಅದಕ್ಕೆ ಕಾನೂನು ಸುವ್ಯವಸ್ಥೆಯ ಸಮಸ್ಯೆ ಆಗುತ್ತೆ ಅಂತೇಳಿ ಪರ್ಮಿಷನ್ ಡಿನೈ ಮಾಡಿದ್ದಾರೆ. ಅದರ ಮಧ್ಯದಲ್ಲಿ ಈ ಪ್ರತಿಭಟನೆಗೆ ಪೆಂಡಾಲ್ ಹಾಕಬೇಕು ಅಂತ ಹತ್ತಾರು ಮರಗಳನ್ನು ಕಡಿದು ಹಾಕಿದ್ದಾರೆ ಫ್ರೀಡಮ್ ಪಾರ್ಕ್ನಲ್ಲಿ ಅಂತ ಬಿ ಜೆ ಪಿಯವ್ರದ್ದೊಂದು ಆಕ್ರೋಶ. ಅವ್ರು ಹೇಳೋದು, ಬಿ ಜೆ ಪಿಯವರು ರಾಜ್ಯ ಚುನಾವಣೆಯ ಕೆಲಸದಲ್ಲಿ ಚುನಾವಣಾ ಆಯೋಗದ ಜೊತೆಗೆ ರಾಜ್ಯ ಸರ್ಕಾರದ ನೌಕರರೇ ಇರ್ತಾರೆ. ನೀವು ಗೋಲ್ಮಾಲ್ ನಡೆದಿದೆ ಗೋಲ್ಮಾಲ್ ನಡೆದಿದೆ ಅಂದ್ರೆ ರಾಜ್ಯ ಸರ್ಕಾರಿ ನೌಕರರು ಮಾಡಿದಾರ ಗೋಲ್ಮಾಲು ಅಂತ ಬಿ ಜೆ ಪಿಯವರ ಪ್ರಶ್ನೆ. ಸಿ ಟಿ ರವಿ ಅವರು ಮಾತಾಡಿದ್ದಾರೆ, ವಿಜಯೇಂದ್ರ ಅವರು ಮಾತಾಡಿದ್ದಾರೆ, ಯದುವೀರ್ ಒಡೆಯರ್ ಮಾತಾಡಿದ್ದಾರೆ.
ಪ್ರಜಾಪ್ರಭುತ್ವದ ವಿರುದ್ಧದ ಆಟಂ ಬಾಂಬು, ನಿಮ್ಮ ಆಟಂ ಬಾಂಬು ಸಂವಿಧಾನದ ವಿರುದ್ಧದ ಆಟ ಆಟಂ ಬಾಂಬ್, ಅದು ಸಂವಿಧಾನ ವಿರೋಧಿ ಆಟಂ ಬಾಂಬು. ಈಗ ಅಲ್ಲಿಯ ಮಾಜಿ ಸಂಸದರು ಡಿ ಕೆ ಸುರೇಶ್ ಅವರು ದೂರು ಸಲ್ಲಿಸಬೇಕಿತ್ತು ಚುನಾವಣಾ ಆಯೋಗ, ಇವತ್ತಿನವರೆಗೂ ಒಂದು ದೂರು ಸಲ್ಲಿಸಿಲ್ಲ. ಕೋರ್ಟಿಗೆ ಹೋಗ್ಬೇಕಿತ್ತು, ಕೋರ್ಟಿಗೆ ಹೋಗಿಲ್ಲ. ಪ್ರಜಾಪ್ರಭುತ್ವವನ್ನ ಮತ್ತು ಭಾರತವನ್ನು ನಾಶಗೊಳಿಸೋದಕ್ಕೆ ವಿದೇಶಿ ಕೈಗೊಂಬೆಗಳಾಗಿ ಸೃಷ್ಟಿಸಿರುವ ಆಟಂ ಬಾಂಬ್ನಂತೆ ಕಾಣುತ್ತೆ. ಕಾಂಗ್ರೆಸ್ನ ಡಿ ಎನ್ ಎನೇ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ ಡಿ ಎನ್ ಎ, ಸರ್ವಾಧಿಕಾರಿ ಡಿ ಎನ್ ಎ. ಆ ಸರ್ವಾಧಿಕಾರಿ ಡಿ ಎನ್ ಎ ಕಾರಣದಿಂದ ಯಾವಾಗ ಕಾಂಗ್ರೆಸ್ ಪಾರ್ಟಿಗೆ ಅಧಿಕಾರ ತಪ್ಪೋಗುತ್ತೆ, ಈ ಡಿ ಎನ್ ಎ ಕಾರಣಕ್ಕೆ ಈಗ ಅಮಾವಾಸ್ಯೆಗೊಮ್ಮೆ ಹುಣ್ಣಿಮೆಗೊಮ್ಮೆ ಆ ಡಿ ಎನ್ ಎಲ್ಲೇ ದೋಷ ಇರೋದ್ರಿಂದ ಸ್ವಲ್ಪ ಮೆಂಟಲ್ ಬ್ಯಾಲೆನ್ಸ್ ತಪ್ಪುತ್ತೆ. ಈಗಲೂ ಚಾಲೆಂಜ್, ಅವ್ರಿಗೆ ಚಾಲೆಂಜ್ ಹಾಕ್ಲಿಕ್ಕೆ ಬಯಸ್ತೇವೆ. ನೀವು ಆಧಾರ ಸಹಿ ಆಧಾರ ಸಹಿತ ನ್ಯಾಯಾಲಯಕ್ಕೆ ಹೋಗಿ ತಪ್ಪು ಮಾಡಿದ್ದಾನೆ ಅಂತ ನೀವು ಆರೋಪ ಹೇಳಿ, ಯಾ ಈ ಯಾರೋ ತಪ್ಪು ಮಾಡಿದ್ದಾನೆ, ಎಲ್ಲಿ ವ್ಯತ್ಯಾಸ ಆಗಿದೆ ಹೇಳಿ.
ಮಹದೇವಪುರ ವಿಧಾನ ವಿಧಾನಸಭಾ ಕ್ಷೇತ್ರ ಹೈಯೆಸ್ಟ್ ಲೀಡ್ ಕೊಡ್ತು, ಅಲ್ಲಿ ಅಕ್ರಮ ಆಗಿದೆ ಅಂತೇಳಿ ಇವತ್ತು ಆರೋಪನ ಮಾಡ್ತಾ ಇದ್ದಾರೆ. ರಾಜಾಜಿನಗರದಲ್ಲಿ ಅಕ್ರಮಗಳು ಆಗಿದೆ ಅಂತೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಯಾಕೆ? ಲೋಕಸಭಾ ಚುನಾವಣೆ ನಿಮ್ದೇ ಸರ್ಕಾರ ಇತ್ತು ರಾಜ್ಯದಲ್ಲಿ, ನಿಮ್ದೇ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥದ್ದು, ನಿಮ್ಮ ಅಧಿಕಾರಿಗಳ ಮೇಲೆ ವಿಶ್ವಾಸ ಇಲ್ವಾಗಾದ್ರೆ ಭಾರತೀಯ ಜನತಾ ಪಾರ್ಟಿ ಆಗಸ್ಟ್ ಐದನೇ ತಾರೀಕು ಅಂದ್ರೆ ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆಗೆ ವಿಧಾನಸೌಧದ ಮುಂದೆ ಇರ್ತಕ್ಕಂಥ ಗಾಂಧಿ ಪ್ರತಿಮೆಯ ಮುಂದೆ ನಮ್ಮ ಎಲ್ಲ ಸಂಸದರು, ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಇವರೆಲ್ಲರ ನೇತೃತ್ವದಲ್ಲಿ ರಾಹುಲ್ ಗಾಂಧಿ ಅವರ ಈ ಕಾಂಗ್ರೆಸ್ ಪಕ್ಷದ ಸಂವಿಧಾನ ವಿರೋಧಿ ನಡೆ ಏನಿದೆ ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಕೂಡ ಇವತ್ತು ಪ್ರತಿಭಟನೆಯನ್ನ ಮಾಡೋರಿದ್ದೇವೆ. ಆಗಸ್ಟ್ ಐದನೇ ತಾರೀಕು ಏನು ಫ್ರೀಡಂ ಪಾರ್ಕ್ ನಲ್ಲಿ ರಾಹುಲ್ ಗಾಂಧಿ ಅವರು ಬರ್ತಾರೆ ಅನ್ನುವ ಕಾರಣಕ್ಕೆ ಕಾಂಪೌಂಡ್ ಅನ್ನು ಒಡೆದಾಕಿ ಅಲ್ಲಿರ್ತಕ್ಕಂಥ ಮರವನ್ನು ಕೂಡ ಕಡಿದಾಕ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರ ಆದಿಯಾಗಿ ರಾಜ್ಯದ ಮುಖ್ಯಮಂತ್ರಿಗಳು ಕೂಡ ಇವತ್ತು ಕ್ಷಮೆಯನ್ನು ಯಾಚಿಸಬೇಕು ರಾಜ್ಯದ ಜನತೆಗೆ.
ನೋಡಿ, ಬರೀ ದಿಕ್ಕು ತಪ್ಪಿಸೋದು, ಅಪಪ್ರಚಾರ ಮಾಡೋದು, ಇದು ಕಾಂಗ್ರೆಸ್ಸಿನ ತತ್ವಗಳು. ಬಿಹಾರ್ನಲ್ಲಿರ್ಬೋದು, ಭವಿಷ್ಯದಲ್ಲಿ ಬರುವಂಥದ್ದು ಎಲ್ಲ ಚುನಾವಣೆಗಳು ಅವ್ರದ್ದು ಯಾವುದೇ ರೀತಿಯ ಒಂದು ಒಳ್ಳೆ ಗೆಲುವು ಗೆಲ್ಲೋದು ಏನೋ ಅವ್ರಿಗೆ ಏನೋ ಯಾವುದೇ ರೀತಿಯ ಚಾನ್ಸೇ ಇಲ್ಲ. ಅವ್ರಿಗೆ ಗೆದ್ದುವಾಗ ಎಲ್ಲ ರೀ ಸರಿಯಾಗಿ ನಡೀತಾ ಇದೆ, ಸೋತುವಾಗ ಎಲ್ಲನೂ ಸರಿ, ವ್ಯವಸ್ಥೆನೇ ಸರಿ ಇಲ್ಲ ಅಂತ ಆರೋಪ ಮಾಡೋದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.